ದಿನಾಂಕ ಇಪ್ಪತ್ತೆಂಟರಂದು ನಮ್ಮ ಕೋಲಿ ಸಮಾಜದ ಮುಖಂಡರು, ಬಿ ಜೆ ಪಿ ಪಕ್ಷದಲ್ಲಿರ್ತಕ್ಕಂಥವ್ರು ಅವತ್ತಿನ ದಿನ ಪ್ರೆಸ್ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಲಚ್ಚಪ್ಪ ಜಮಾದಾರ್ ಅವ್ರ ಕುರಿತು ಆರೋಪ ಮಾಡ್ತಾರೆ. ಲಚ್ಚಪ್ಪ ಜಮಾದಾರ್ ಅವರು ಈ ಕೋಲಿ ಸಮಾಜವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಸಮಾಜ ದುರ್ಬಳಕೆ ಮಾಡ್ಕೋಬಾರ್ದು ಅಂಥೇಳಿ. ಲಚ್ಚಪ್ಪ ಜಮಾದಾರ್ ಅವರು ನಾನು ತಿಳಿದಂತೆ ಎರಡು ಸಾವಿರದ ಇಪ್ಪತ್ತರಿಂದ ಅವ್ರ ಜೊತೆಯಲ್ಲಿ ನಾನು ಸಂಘಟನೆಯಲ್ಲಿದ್ದೀನಿ. ಯಾವತ್ತೂ ಕೂಡ ಅವರು ಕೋಲಿ ಸಮಾಜಕ್ಕೆ ತಪ್ಪು ಸಂದೇಶ ನೀಡ್ತಕ್ಕಂಥ ಕೆಲಸ ಅವ್ರು ಮಾಡಿಲ್ಲ. ಮತ್ತು ದಿವಂಗತ ವಿಠ್ಠಲ್ ಹೇರೂರವ್ರ ನಂತರ ಯಾರಾದರೂ ತನ್ನ ಸ್ವಂತ ಖರ್ಚದಲ್ಲಿ ಹತ್ತಿಪ್ಪತ್ತು ಸಾವಿರ ಜನ ಕೋಲಿ ಸಮಾಜದವರನ್ನು ನೆರೆಸಿ ಹೋರಾಟ ಮಾಡೋಂಥ ಶಕ್ತಿ ಅದ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಅಂದ್ರೆ ಅದು ಲಚ್ಚಪ್ಪ ಜಮಾದಾರ್ ಒಬ್ಬರಿಗೆ ಅಂತ ಹೇಳಕ್ಕೆ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು ಎರಡನೇ ತಾರೀಕು ಚಿತ್ತಾಪುರ ತಾಲೂಕಿನಲ್ಲಿ ಕೋಲಿ ಸಮಾಜ ಮತ್ತು ತಳವಾರ ಮತ್ತು ಕೋಲಿ ಕಬ್ಬಲಿಗ ಸಮಾಜದವರಿಗೆ ಎಷ್ಟೇ ಸೇರ್ಪಡೆ ಮಾಡಬೇಕು, ತಳವಾರ ಸರ್ಟಿಫಿಕೇಟ್ ತಡೆ ಹಿಡಿದಂಥ ಸರ್ಟಿಫಿಕೇಟ್ ಕೊಡಬೇಕು ಅನ್ನೋಂಥ ಉದ್ದೇಶದಿಂದ ಪ್ರೆಸ್ ಮೀಟ್ ಮಾಡಿದೆವು. ನಾವೆಲ್ಲರೂ ಸಂಘಟನೆಯಿಂದ ಅವತ್ತಿನ ದಿವಸ ನಮಗೂ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಾವು ಅವಕಾಶ ಕೇಳಿದೆವು ಜಿಲ್ಲಾ ಅಧಿಕಾರಿಗಳಿಗೆ. ನಾವು ಯಾವುದೇ ಪಥಸಂಚಲನ ಮಾಡ್ತೀವಿ ಅಥವಾ ಆರ್ ಎಸ್ ಎಸ್ ವಿರುದ್ಧ ನಾವು ಪಥಸಂಚಲನ ಮಾಡ್ತೀವಿ ಅಂತೇಳಿ ಎಲ್ಲಿ ನಾವು ಅದು ಶಬ್ದ ಎತ್ತಿಲ್ಲ.
ಹೇಳದ್ ಬಿ ತಂದಿಲ್ಲ.
ಅದಕ್ಕಾಗಿ ಅವತ್ತು ಈ ಸಮಾಜಕ್ಕೆ ತಪ್ಪು ಸಂದೇಶ ನೀಡ್ತಾ ಇದ್ದಾರೆ. ಮೊನ್ನೆ ಅವ್ವಣ್ಣ ಮೇಕೇರಿ ಸಾಬರ ತಂಡ ಅವ್ರೇನು ಅವತ್ತು ಜೊತೆ ಬಂದಿದ್ರು, ಭಾಳಷ್ಟು ಜನರ ಹೆಸರು ನನಗೆ ನೆನಪಿಲ್ಲ. ಅದಕ್ಕೆ ದಯಮಾಡಿ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ, ಲಚ್ಚಪ್ಪ ಜಮಾದಾರವರು ಯಾವ ರೀತಿ ಹೋರಾಟ ಮಾಡ್ತಾರ ಅದೇ ರೀತಿ ನೀವು ಕೂಡ ಸಮಾಜಕ್ಕಾಗಿ ಹೋರಾಟ ಮಾಡಿರಿ. ಯಾವುದೇ ತಾಲೂಕದಲ್ಲಿರಲಿ, ಯಾವುದೇ ಪಕ್ಷದಾಗಿದ್ದರೂ ಕೂಡ ಅವರು ಪಕ್ಷ ನೋಡಲ್ಲ, ಸಮಾಜ ಅಂತ ಬಂದಾಗ ಸಮಾಜದ ಪರವಾಗಿ ನಿಂತಂಥ ಅನೇಕ ಉದಾಹರಣೆಗಳಿವೆ. ಇವತ್ತು ಕಳೆದ ಬಾರಿ ಬಿ ಜೆ ಪಿಯಲ್ಲಿದ್ದರೂ ಕೂಡ ಸಮಾಜ ಎಸ್ ಟಿ ಮಾಡಬೇಕು ಅಂಥೇಳಿ ಸರ್ಕಾರದ ವಿರುದ್ಧ ಗಂಭೀರವಾದಂಥ ಹೋರಾಟವನ್ನು ಮಾಡಿದ್ದಾರೆ ಮತ್ತು ತಳವಾರ ಸರ್ಟಿಫಿಕೇಟ್ ಕೊಡುವಲ್ಲಿ ಭಾಳ ಯಶಸ್ವಿಯಾಗಿದ್ದಾರೆ ಅವರು ಕೊಡಿಸುವಲ್ಲಿ. ಹುಮನಾಬಾದ್ ತಾಲೂಕಿನ ಅಲ್ಲಿ ಯಾರೂ ಗುಲ್ಬರ್ಗ ಜಿಲ್ಲಾದವ್ರು ಯಾರೂ ಓಡಿ ಹೋಗಲಿಲ್ಲ. ವಿಷಯ ತಿಳಿದ ತಕ್ಷಣ ಲಚ್ಚಪ್ಪ ಜಮಾದಾರವರು ಎಸ್ ಟಿ ಹೋರಾಟ ಸಮಿತಿಯ ತಂಡ ಪೂರ ಅಲ್ಲಿ ಹೋಗಿ ಹುಮನಾಬಾದಲ್ಲಿ ಪ್ರತಿಭಟನೆ ಮಾಡಿ ಆ ಆ ಹುಡುಗಿಗೆ ಕುಟುಂಬದವರಿಗೆ ತಮ್ಮ ಕೈಲಾದಂಥ ಸಹಾಯಧನವನ್ನು ಮಾಡಿದ್ದಾರೆ. ಇದು ಅಲ್ಲದೇ ಹುಬ್ಬಳ್ಳಿಯಲ್ಲಿ ಕೂಡ ನಮ್ಮ ಸಮಾಜದ ಹುಡುಗಿ ಮೇಲೆ ಗುಲ್ಬರ್ಗ ಜಿಲ್ಲೆಯಿಂದ ಪ್ರಪ್ರಥಮ ಬಾರಿಗೆ ಯಾರಾದರೂ ಹೋಗಿ ಆ ಸಾಂತ್ವನ ಹೇಳಿದ್ದಾರೆ ಮತ್ತು ಅಲ್ಲಿ ಒಂದು ಲಕ್ಷ ರೂಪಾಯಿ ಅವ್ರಿಗೆ ಪರಿಹಾರಧನ ಕೊಟ್ಟಿದ್ದಾರೆ ಅಂದರೆ ಗುಲ್ಬರ್ಗಲ್ಲಿಂದ ಅದು ಲಚ್ಚಪ್ಪ ಜಮಾದಾರ್ ಅವರು.
ಇಂಥ ಎಲ್ಲ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ಲಚ್ಚಪ್ಪ ಜಮಾದಾರ್ ಅವ್ರ ಹೆಸರಿಗೆ ಮಸಿ ಬೀಳ್ತಕ್ಕಂಥ ಕೆಲಸ ಸಮಾಜ ಸಮಾಜದವರೇ ಕೂಡಿ ಮಾಡಬೇಡ್ರಿ. ನಿಮ್ಮ ಪರವಾಗಿ ನಿಮ್ಮ ಪ ಬಗ್ಗೆ ನಮಗೂ ಅಭಿಮಾನದ. ಅವ್ರು ಯಾವ ರೀತಿ ಹೋರಾಟ ಮಾಡ್ತಾರೆ ಅದೇ ರೀತಿ ನೀವು ಹೋರಾಟ ಮಾಡಿರಿ. ನೀವು ಸಮಾಜ ಪರವಾಗಿ ಹೋರಾಟ ಮಾಡಿದ್ರೆ ನಮ್ಮದೆಲ್ಲರದ್ದು ಬೆಂಬಲ ಇರ್ತದೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಇಪ್ಪತ್ತೆಂಟು ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆಂಟರಂದು ಬಿ ಜೆ ಪಿ ಪಕ್ಷದ ಹಾಗೂ ಜಿಲ್ಲಾ ಒ ಬಿ ಸಿ ರಾಜ್ಯ ಅಧ್ಯಕ್ಷರು ಅವ್ವಣ್ಣ ಮೇಕೇರಿ ಅವರು ಮಾಡಿರ್ತಕ್ಕಂಥದ್ದು ತಪ್ಪು ಅಂತ ಖಂಡಿಸ್ತೀವಿ ನಾವು. ಯಾಕಂದ್ರೆ ನೀವು ನಮ್ಮ ಸಮಾಜದವ್ರೇ ಹೊರತು ಬೇರೆ ಸಮಾಜ ಅಲ್ಲ. ಯಾರೇ ಮಾಡಿದರೂ ಒಂದಾಗಿ ಮಾಡಿರಿ, ಇದ್ರಾಗ ಯಾವುದು ಪಕ್ಷಪಾತ ನಮ್ಮದೇನಿಲ್ಲ. ನಮ್ಮ ಸಮಿತಿ ಇರೋದು ಸಮಾಜಕ್ಕೋಸ್ಕರ. ನೀವು ಅದನ್ನೆಲ್ಲ ಬಿಟ್ಟು ಲಚ್ಚಪ್ ಜಮಾದಾರ ಹಂಗೆ ಹಿಂಗೆ ಅನ್ನೋದು ಬಟ್ ಮಾಡೋದು ತಪ್ಪಂತ ನಾವು ಖಂಡಿಸ್ತೀವಿ. ಏನಪ್ಪ ವಿಷಯ ಅಂದ್ರೆ, ನಿಮಗೇನು ಅನ್ನಿಸ್ತದ ನೀವು ಮಾಡಿರಿ, ನಿಮಗೆ ನಾವು ಬೆಂಬಲ ಕೊಡ್ತೀವಿ. ನಾವು ಅವತ್ತಿನ ಡೇಟಿಗೆ ನಾವು ಕೇಳಿದ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಸಮಿತಿ ಕಡೆಯಿಂದ ಇವತ್ತಿನ ದಿವಸ ಸರ್ಟಿಫಿಕೇಟ್ ಸ್ಟಾಪ್ ಆಗಿದ್ದ ಸಲುವಾಗಿ ನಾವು ಅದು ಒಂದು ಸ್ವಲ್ಪ ಎಲ್ಲ ಮಾಧ್ಯಮದವರು ನಜರಲ್ಲಿ ಅದ ಅನ್ನೋಕ್ಕೋಸ್ಕರ ಇದು ಎಲ್ಲ ಮೇಲೂ ಇದಕ್ಕೆ ಹೋಗಿ ಮುಟ್ಟುತ್ತದ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಅವತ್ತು ಕೇಳಿ ಹೊರತು ಬೇರೆ ಉದ್ದೇಶ ನಮ್ದು ಏನೂ ಇಲ್ಲ. ಇದ್ರಾಗ ಏನದಪ್ಪ, ಸಮಾಜ ಬಂಧುಗಳಿಗೆ ಅನ್ಯಾಯ ಆಕತ್ತದ. ಸಮಾಜಕ್ಕೆ ಇವತ್ತಿನ ದಿನ ಈಗ ತಳವಾರದು ಎಸ್ ಟಿ ಸರ್ಟಿಫಿಕೇಟ್ ಸಿಗಬೇಕಾದ್ರ ಕಾರಣ ಲಚ್ಚಪ್ಪ ಜಮಾದಾರವ್ರೆ. ಅರೆಬೆತ್ತಲೆ ಹೋರಾಟ ಮಾಡಿದೆವು, ಸಮಾಜಕ್ಕೆ ಎಲ್ಲೇ ಅನ್ಯಾಯ ಆದ್ರೂ ಹೋಗ್ತಿರ್ತೀವಿ. ಇವತ್ತು ನಾವು ಯಾವ ಪಕ್ಷದಗೋಸ್ಕರ ನಾವು ಮಾಡ್ತಾ ಇಲ್ಲ, ಸಮಾಜಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ಬಿಟ್ಟು ನೀವು ಇವರು ಕಾಂಗ್ರೆಸ್ದವರು ಅದು ಇದು ಅಂತ ಹಿಂಗೆ ಬಟ್ ಮಾಡಿ ತೋರ್ಸೋದು ತಪ್ಪಂತ ನಾವು ಖಂಡಿಸ್ತೀವಿ. ಮೊದಲೇ ಮಾತು, ತಾವು ಏನೇ ಮಾಡಿರಿ ಆದರೂ ಖುಷಿ ಪಡೋಣ. ತಾವು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ನೀವು ಯಾವ ಪಕ್ಷದಾಗೂ ಇರ್ರಿ, ನಾವು ಯಾವ ಪಕ್ಷದಲ್ಲ, ಅದು ಪಕ್ಷಕ್ಕೋಸ್ಕರ ನಾವು ಮಾಡಕತ್ತಿಲ್ಲ, ನಾವು ಮಾಡಕತ್ತೀವಿ ಸಮಾಜಕ್ಕೋಸ್ಕರ. ತಾವು ಏನೇ ಮಾಡಿದರೂ ಸಮಾಜದಾಗ ಕಣ್ಣಿಗೆ ಕಾಣ್ತಕ್ಕಂಥದ್ದು ಒಳ್ಳೇದು ಮಾಡಿರಿ. ನೀವು ಯಾವುದೋ ಬಿಟ್ಟು ಲಚ್ಚಪ್ಪ ಜಮಾದಾರ ಅವ್ರು ಹಂಗೆ ನೀವು ಹಿಂಗೆ ಅನ್ನೋದು ಇದು ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ನಾವು ಖಂಡಿಸ್ತೀವಿ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಇವತ್ತು ಎಲ್ಲೇ ಏನೇ ಆದ್ರೂ ಎದುರು ಹೋಗಿ ನಿಂತು ಹೋರಾಟ ಮಾಡ್ತಕ್ಕಂಥದ್ದು ಅನ್ನೋದು ಇಡೀ ಮಾಧ್ಯಮದವ್ರಿಗೂ ಗೊತ್ತಾ, ಇಡೀ ಜನತೆಗೂ ಗೊತ್ತಾ, ಸಮಾಜದವ್ರಿಗೆ. ತಮಗೆ ಹೇಳೋದು ಒಂದೇ, ತಾವು ಹೋರಾಟ ಮಾಡಿರಿ, ತಾವು ಬೆಳೀರಿ, ಖುಷಿ ಪಡ್ತೀವಿ ಹೊರತು ಅನ್ಯಾಯದಗೋಸ್ಕರ ಹೋರಾಟ ಮಾಡೋಕೆ ಎಲ್ಲರಿಗೆ ಒಂದು ಇದು ಅದ. ಯಾಕಂದ್ರೆ ಬಾಬಾ ಸಾಹೇಬ್ ಸಾಹೇಬರು ಕೊಟ್ಟಿರ್ತಕ್ಕಂಥ ಹಕ್ಕದ, ಅದನ್ನೆಲ್ಲ ಬಿಟ್ಟು ನೀವು ತಪ್ಪು ದಾರಿ ಇನ್ನೊಬ್ರಿಗೆ ಬಟ್ ಮಾಡೋದು ಸರಿಯಲ್ಲ ಅಂಥೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಶಿವದಣಿ.
ಜಮಾದಾರ ಬರೆದಾಗ ಮಾತಾಡೋಕೆ ಅವ್ರಿಗೆ ನೈತಿಕ ಹಕ್ಕೇ ಇಲ್ಲ. ಯಾಕಪ್ಪ ಅಂದ್ರೆ ಅವ್ರು ಕೂಡ ನಾವು ಇಪ್ಪತ್ತು ವರ್ಷ ಆಯ್ತು ಇದ್ದಿದ್ದೇವೆ. ಇವ್ರು ಏನು ಮಾಡ್ಯಾರ, ಏನು ಏನು ಕಡ್ದು ಕಟ್ಟಿ ಹಾಕಿಲ್ಲ ಇವರು. ಬರೇ ಯಾರೇ ಒಬ್ಬರು ಮುಂದಾಗಿ ಮಾಡ್ತಾರಂದ್ರೆ ಇಪ್ಪತ್ತು ಜಮ ಲಚ್ಚಪ್ಪ ಜಮಾದಾರು ಇಪ್ಪತ್ತು ವರ್ಷ ಆಯ್ತು ಸತತ ಹೋರಾಟ ಮಾಡ್ಕೊತ ಹೊಂಟ್ರ. ಇಟ್ಟಲ್ಲಿ ಸತ್ತ ನಂತರಂತೂ ಅವರು ನೋಬಂಡಿ ಇವರೇ ಜೊಗಲ್ಕತ್ತಾರ. ಇವರು ಸೋಮು ಕೂತು ಹಿಂದೆ ಮುಂದೆ ಕೂತು ಮಾತಾಡೋದು ಒಂದೇ ಕಲ್ತಾರ ಹೊರತಾಗಿ ಇವ್ರೇನು ಸಮಾಜಕ್ಕೋಸ್ಕರವಾಗಿ ಒಂದು ರೂಪಾಯಿನೂ ಖರ್ಚು ಮಾಡ್ಲಾರ್ದವ್ರು ಇವ್ರರ. ಇವ್ರೇನು ಮಾಡ್ತಾರೆ, ಮಾಡೋರಿಗೆ ಒಂದು ಬಿಲೆ ಮಾಡ್ಕೊತ ತಿರ್ಗಾಡೋರು ಇವರು. ಯಾರ್ದಾರ ಕಸ್ಕೊಂತಿನ ಮಂದಿ ಇವ್ರ. ಅಂಥವನಿಗೆ ಮಾತಾಡಕ್ಕೆ ಇವ್ರ ಬಳಿ ನೈತಿಕತೆ ಏನಿಲ್ಲ. ಅದು ಒಂದು ಹುಲಿ ಇದ್ದಂಗೆ ಅದ ಈ ಸಮಾಜಕ್ಕೆ. ಇಟ್ಟೋಲು ಇರೋದು ಸತ್ತ ನಂತರ ಯಾರ್ದಾರ ಆಸರದ ಅಂದ್ರೆ ಲಚ್ಚಪ್ಪ ಜಮಾದಾರ ಅವ್ರದ್ದು. ಬಾಕಿದವ್ರು ಇವ್ರು ಎಲ್ಲ ಎಲ್ಲಿ ಮನ್ಕೊಂದಂಗೆ ಇದ್ದಾರ ಹರ ನಮ್ಮ ಮಂದಿ.
ಬಾಕಿದವ್ರದ್ದು ಏನು ಕೆಲಸನೇ ಇಲ್ಲ ಇಲ್ಲಿ ಒಟ್ಟೆ. ಅದಕ್ಕೆ ಅವ್ನು ಮಾರ್ಯಾದಾಗ ಇವ್ರಿಗೆ ಮಾತಾಡೋಕೆ ಹತ್ತಿಗೆ ಇಲ್ಲ, ಏನು ಮಾತಾಡತಕ್ಕದ್ರು ಇವ್ರು ಮಾತಾಡಬಾರ್ದು. ಆ್ಯಕ್ಚುಲಿ ನಮ್ಮ ಮಂದಿಯವ್ರು ಯಾರೂ ಮಾತಾಡಬಾರ್ದು. ಯಾಕಂದ್ರೆ ಇವ್ರು ಎಲ್ಲಾರ ಇವರು ಇವ್ರು ಯಾವ ಹೋರಾಟ ಮಾಡ್ತಾರೆ, ಎಲ್ಲಿ ಹೋರಾಟ ಮಾಡ್ತಾರೆ, ಇವ್ರು ಏನದು ಗೊತ್ತೇ ಇಲ್ಲ ಇವ್ರಿಗೇನು. ಇವ್ರಿಗೆ ಕುಡೋದನ್ನ ತಗೋದು ಗೊತ್ತಿಲ್ಲ, ಉಣ್ಸೋದನ್ನು ಗೊತ್ತಿಲ್ಲ, ಚಾ ಕುಡ್ಸೋದನ್ನು ಗೊತ್ತಿಲ್ಲ. ಸುಮ್ಮ ಮಾತಾಡ್ದೊಂದು ಹಿಂದೆ ಕೂತು ಮಾತಾಡ್ದೊಂದು ಕಲ್ತಾನೆ. ಅದು ಮುಂದಿನ ದಿನಗಳದಾಗ ಜನನೇ ಬಂದ್ ಮಾಡಿಸ್ತಾರೆ ಇವರಿಗೆ, ಜನನೇ ಬಂದ್ ಮಾಡಿಸ್ತಾರೆ. ಈಗೇನು ಇವ್ರು ಮಾಡಕತ್ತಾರ ಮಾಡಲಿ, ಇನ್ನು ಮುಂದಿನ ದಿನಗಳದಾಗ ಇವರಿಗೆ ಗೇರ ಹಾಕ್ತಾರೆ ಹಳ್ಳಿ ಹಳ್ಳಿ ಹಿಡಿದು. ಲಚ್ಚಪ್ಪ ಜಮಾದಾರ ಬಾರ್ಯಾದಾಗ ಮಾತಾಡಿದ್ರ ಅಂದ್ರೆ ಮುಂದಿನ ದಿನಗಳದಾಗ ತಕ್ಕ ಪಾಠ ಕಲಿಸ್ತಾರೆ ಇವ್ರಿಗೆ.
ಮಾನ್ಯ ಸೋದರಾಗಿರ್ತಕ್ಕಂಥ ಅವ್ವಣ್ಣ ಮ್ಯಾಕೇರಿಯವರು ಲಚ್ಚಪ್ಪ ಜಮಾದಾರ್ ಬಗ್ಗೆ ಪತ್ರಿಕೆ ಮುಖಾಂತರ ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಕಾಂಗ್ರೆಸ್ಸದ ಗುಲಾಮರು, ಕಾಂಗ್ರೆಸ್ ಹೇಳಿದ ಹಾಗೆ ಮಾತಾಡ್ತಾರೆ, ಕಾಂಗ್ರೆಸ್ ಪಕ್ಷದ ಪರವಾಗಿ ಇದ್ದಾರೆ. ಹಾಗೂ ಒಂದು ಇನ್ನೊಂದು ಏನು ವಿಚಾರ ಅಂತಂದರೆ, ಅವ್ವಣ್ಣ ಮ್ಯಾಕೇರಿಯವರು ನಮ್ಮ ಸಮಾಜದವ್ರು ಇದ್ದರೂ ಕೂಡ ಅವರು ಲಚ್ಚಪ್ಪ ಜಮಾದಾರ್ ಬಗ್ಗೆ ಮಾತಾಡ್ತಕ್ಕಂಥದ್ದು ನೈತಿಕ ಹಕ್ಕಿಲ್ಲ. ಯಾಕಂತ ಕೇಳಿದ್ರೆ, ಇವತ್ತು ದಿವಸ ಲಚ್ಚಪ್ಪ ಜಮಾದಾರ್ ಎಲ್ಲೇ ಕೋಲಿ ಸಮಾಜಕ್ಕೆ, ಎಲ್ಲೇ ಗುಲ್ಬರ್ಗ ಜಿಲ್ಲೆಯಲ್ಲಿ ಹಾಗೂ ಹೈದರಾಬಾದ್ ಕರ್ನಾಟಕದಲ್ಲಿ ಎಲ್ಲೇ ಅನ್ಯಾಯ ಆದರೂ ಕೂಡ ಹಗಲು ರಾತ್ರಿ ಅನ್ನೋದೇ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಕೋಲಿ ಸಮಾಜಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಡ್ತಕ್ಕಂಥ ಒಬ್ಬ ಲಚ್ಚಪ್ಪ ಜಮಾದಾರ್ಗೆ ಅವರು ಹೇಳ್ತಕ್ಕಂಥದ್ದು ಖಂಡನೀಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಒಂದು ಯಾವುದೇ ಸಮಾಜದಲ್ಲಿ ನಮ್ಮ ಕೂಲಿ ಸಮಾಜಕ್ಕೆ ಯಾವುದೇ ಹುಡುಗರಿಗಾಗಲಿ ಪೊಲೀಸ್ ಏನಿರ್ಬೋದು, ಇವತ್ತು ಯಾರೇ ನಮ್ಮ ಸಮಾಜದ ಮೇಲೆ ಅನ್ಯಾಯ ಆದಾಗ ಅಲ್ಲಿ ಲಚ್ಚಪ್ಪ ಜಮಾದವರು ಹಾಜರಾಗಿರ್ತಾರೆ. ಅಂಥ ಕ ಅಂಥ ಒಬ್ಬ ಕಾಳಜಿ ಸಮಾಜದಲ್ಲಿ ಕಾಳಜಿ ಇರ್ತಕ್ಕಂಥ ವ್ಯಕ್ತಿಯ ಮೇಲೆ ಅವರು ಕೂಲಿ ಸಮಾಜದ ದುರ್ಬಳಕೆ ಮಾಡ್ತಾ ಇದ್ದಾರೆ, ಕೂಲಿ ಸಮಾಜದ ಬಗ್ಗೆ ಹಾಗೂ ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತಕ್ಕಂಥ ಹೇಳ್ತಕ್ಕಂಥ ಮಾತನ್ನು ನಾವು ಖಂಡಿಸ್ತೇವೆ. ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ನೀವು ನಿಮ್ಮ ಪಕ್ಷದಲ್ಲಿ ಬೆಳೀರಿ, ಬೇಡ ಅಂತಿಲ್ಲ. ಆದರೆ ನೀವು ಪಕ್ಷಾತೀತವಾಗಿ ನಾವು ಲಚ್ಚಪ್ಪ ಜಮಾದವ್ರು ಯಾವಾಗಲೂ ಕೂಡ ರಾಜಕೀಯ ಇದ್ದರೆ ರಾಜಕೀಯ ಇದ್ದಿದ್ದರೂ ಕೂಡ ನಾವು ಮೊನ್ನೆ ತಳವಾರ ಮಹಾ ಸಮಾಜದಲ್ಲಿ ಏನು ಸರ್ಟಿಫಿಕೇಟನ್ನು ಕೊಡ್ತಾ ಇಲ್ಲ, ಮಾನ್ಯ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ಅವ್ರು ಕೊಡ್ತಾ ಇಲ್ಲ. ಆ ಕೊಡ್ತಾ ಕೊಡ್ದಲ್ಲೇ ಇರತಕ್ಕಂಥ ಸಮಸ್ಯೆನೂ ಕೂಡ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಗಮನ ಕೂಡ ತಂದಿದ್ದಾರೆ. ಆದರೆ ಒಂದು ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡುತ್ತೇನೆ, ತಳವಾರ ಸಮಾಜ ಹಾಗೂ ಕೋಲಿ ಸಮಾಜದವರು ಯಾವಾಗಲೂ ಕೂಡ ಲಚ್ಚಪ್ಪ ಜಮಾತವರ ಜೊತೆಯಲ್ಲಿ ಕೆಲಸ ಮಾಡ್ತಾರೆ. ಒಂದು ಲಚ್ಚಪ್ಪದ ಜಮಾತರ ಬಗ್ಗೆ ಅನಾವಶ್ಯಕವಾಗಿ ಪತ್ರಿಕೆ ಹೇಳಿಕೆ ಕೊಡ್ತಕ್ಕಂಥದ್ದು ಖಂಡನೀಯ ಅಂತಕ್ಕಂಥ ಮಾತನ್ನು ಹೇಳಿ ನಾ.
ಮಾನ್ಯ ಕರ್ನಾಟಕ ರಾಜ್ಯದ B J P O B C ಪ್ರಧಾನ ಕಾರ್ಯದರ್ಶಿಯಾದಂಥ ಅವ್ವಣ್ಣ ಮ್ಯಾಕಿಯವರವರು ಲಚ್ಚಪ್ಪ ಜಮಾದಾರ್ ವಿರುದ್ಧ ಒಂದು ಪ್ರೆಸ್ ಮೀಟ್ ಮಾಡಿದರು. ಲಚ್ಚಪ್ಪ ಜಮಾದಾರವರು ನವೆಂಬರ್ ಎರಡನೇ ತಾರೀಕು ಆರ್ ಎಸ್ ಎಸ್ ದಿನ ದಿವಸ ಪಥಸಂಚಲನ ಮಾಡ್ತಾ ಇದ್ದಾರೆ, ಸಮಾಜವನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ, ಇದು ಖಂಡನೀಯ ಅಂತ ಅವರು ಹೇಳಿದರು. ಇದು ನಾವು ಆರ್ ಎಸ್ ಎಸ್ ವಿರೋಧನೂ ಲಚ್ಚಪ್ಪ ಜಮಾದಾರ್ ಹೋರಾಟ ಮಾಡ್ತಾ ಇದ್ದಿಲ್ಲ, ಇವತ್ತು ಬೇರೆ ಬೇರೆ ಸಂಘಟನೆ ವಿರೋಧನೂ ಲಚ್ಚಪ್ಪ ಜಮಾದಾರ್ ಹೋರಾಟ ಮಾಡ್ತಾಯಿಲ್ಲ. ಕೋಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿಯಿಂದ ಕೋಲಿ ಸಮಾಜದ ಬಹುದಿನಗಳ ಕನಸಾದಂಥ ಇವತ್ತು ಕೋಲಿ ಕಬ್ಬಲಿ ಅಂಬಿಗ ಬೆಸ್ತ ತಳವಾರ್ ಪಟ್ಟಿಯಲ್ಲಿ ಸೇರಿಸಲಿಕ್ಕೆ ಅಲ್ಲಿ ನಾವು ನವೆಂಬರ್ ಎರಡನೇ ತಾರೀಕು ಅಲ್ಲಿ ಹೋರಾಟ ಮಾಡೋಕೆ ನಾವು ಉದ್ದೇಶಿಸಿದೆವು. ಯಾಕಂದರೆ ಚಿತ್ತಾಪುರ ತಾಲೂಕು ಇವಾಗ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ವಿಡಿಯೋಗಳು ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ಕೇಂದ್ರ ಬಿಂದುವಾಗಿದೆ. ಎಲ್ಲ ಚಾನಲ್ಗಳಲ್ಲಿ ಅಲ್ಲಿ ಚಿತ್ತಾಪುರ ತಾಲೂಕದ ಕಣ್ಣು ಕಣ್ಣಿನಲ್ಲಿದೆ. ಅದಕ್ಕಾಗಿ ಎಲ್ಲ ವಿಡಿಯೋಗಳಲ್ಲಿ ಇವತ್ತು ಹೈಕೋರ್ಟ್ನಲ್ಲಿ, ಮೀಡಿಯಾದಲ್ಲಿ ಎಲ್ಲ ಕಡೆ ಇವತ್ತು ನಮ್ಮ ಕೋಲಿ ಕಬ್ಬಲಿಗದ ಸಮಸ್ಯೆಯನ್ನು ಗೊತ್ತಾಗುತ್ತದ, ಎಲ್ಲ ಕಡೆ ಪ್ರಚಾರ ಆತಂತ ಒಂದೇ ಉದ್ದೇಶಕ್ಕಾಗಿ ನಾವು ಅಲ್ಲಿ ಹೋರಾಟ ಮಾಡಬೇಕಂತ ಉದ್ದೇಶ ಇದೆ ಹೊರತು ಪಥಸಂಚಲನ ಮಾಡ್ಲಿಕ್ಕೆ ನಾವು ಅಲ್ಲಿ ಬಂದಿಲ್ಲ. ಮುಂದೂ ಪಥಸಂಚಲನ ಮಾಡಲ್ಲ, ನಾವು ಹೋರಾಟ ಮಾಡ್ತೇವೆ ಲಚ್ಚಪ್ಪ ಜಮಾದಾರ ಥರ. ಇವತ್ತೇನು ಹೇಳ್ತಾ ಇದ್ದಾರೆ ಅಂತಂದರೆ ಲಚ್ಚಪ್ಪ ಜಮಾದಾರರು ಬೇರೆಯವ್ರಿಗೆ ಓಲೈಕೆ ಮಾಡಲಿಕ್ಕೆ, ಬೋಲೆ ಬೇರೆಯವರಿಗೆ ಹೊಗಳಿಕೆ ಇವತ್ತು ಸಮಾಜವನ್ನು ದಿಕ್ಕು ತಪ್ಪಿಸ್ಲತ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸ್ವಾಮಿ, ಆ ರೀತಿಯಾಗಿ ನಾವು ಮಾಡತ್ತಾ ಇದ್ದಿಲ್ಲ. ಇವತ್ತು ಸುಮಾರು ಕರೋನಾ ಬಂದರೂ ಕೂಡ ಲಚ್ಚಪ್ಪ ಜಮಾದಾರರು ಹೋರಾಟ ಮಾಡಿದ್ದಾರೆ. ಇವತ್ತು ಅವ್ರ ಮ್ಯಾಗ ಕೇಸ್ ಬಿದ್ದರು ಕೂಡ ಬಿ ಜೆ ಪಿಯಲ್ಲಿ ಇದ್ದರು, ನೀವು ಬಿ ಜೆ ಪಿಯಲ್ಲಿ ಇದ್ದೀರಿ, ಅವರು ಬಿ ಜೆ ಪಿಯಲ್ಲಿ ಇದ್ದರು, ನೀವು ಯಾಕೆ ಹೋರಾಟ ಮಾಡಿಲ್ಲ? ಇವತ್ತು ಲಚ್ಚಪ್ಪ ಜಮಾದಾರವರು ಅರೆ ಬೆತ್ತಲೆಯಾಗಿ ಹೋರಾಟ ಮಾಡಿದ್ದಾರೆ, ನೀವು ಯಾಕೆ ಮಾಡಲಿಲ್ಲ? ನೀವು ಮಾಡುವಂತಲ್ಲ ಸಮಾಜ ಕಳಕಳಿ ಇದ್ದಾರೆ. ನೀವು ಬಿ ಜೆ ಪಿಗೋಸ್ಕರ ಮಾತ್ರ ಹೋರಾಟ ಮಾಡ್ತಾ ಇದ್ದೀರಿ, ಸಮಾಜಕ್ಕಾಗಿಗೋಸ್ಕರ ಮಾಡತ್ತಿಲ್ಲ. ನೀವು ಬೇರೆಯವರಿಗೆ ಓಲೈಕೆ ಮಾಡತ್ತಾರ, ನಾವು ಬೇಲೈಕೆ ಓಲೈಕೆ ಆಗಿಲ್ಲ. ನೀವು ಹೋರಾಟ ಮಾಡೋದು ನಿಮ್ಗೋಸ್ಕರ ಮಾತಾಡ್ತೀರಿ. ಇವತ್ತು ಹತ್ತರಿಂದ ಒಂದರಿಂದ ಹತ್ತು ಹತ್ತು ಗಂಟೆ ತನಕ ನೀವು ಹೋರಾಟ ಮಾಡ್ತೀರಿ. ಹತ್ತು ಗಂಟೆ ಆದ ತಕ್ಷಣ ಬೆಳಗ್ಗೆ ಎದ್ದ ಕೂಡಲೇ ಸಚಿವ್ರ ಮನೆಯಾಗಿರ್ತೀರಿ, ಬಿ ಜೆ ಕಾಂಗ್ರೆಸ್ ಸಚಿವ್ರ ಮನೆಯಾಗಿರ್ತೀರಿ, ಕಾಂಗ್ರೆಸ್ ಎಮ್ ಎಲ್ ಎ ಮನೆಯಾಗಿರ್ತೀರಿ. ನಿಮ್ಮ ಹೋರಾಟ ಯಾವ ಲೆಕ್ಕಕ್ಕಾಗಿದೆ ಅದು? ಯಾರಿಗೆ ಓಲೈಕೆ ಮಾಡಕತ್ತೀರಿ ನೀವು? ಇದು ತಿಳಿಸ್ತೀರಿ ನೀವು ಕೇಳಬೇಕಾದ್ರೆ. ನಾವು ಇವತ್ತು ಹೋರಾಟ ಮಾಡಿ ಏನು ಬಿ ಜೆ ಪಿದವರು ಸಂಘಟ ಏನು ನಾವೇನು ಮಾತಾಡ್ತಾ ಇದ್ದೀವ? ಬಿ ಜೆ ಪಿದವ್ರ ಸಂಘಟ ಇದ್ದಿದ್ದೇವ? ಏನಾರ ಮಾತಾಡಿದ್ರು ಕೂಡ ನಮ್ಮ ಪಕ್ಷದಾಗ ಇದ್ದಿದ್ದೇವ, ನಾವು ಪಕ್ಷದವ್ರು ಸರಿ ಮಾತಾಡಿರ್ಬೇಕು, ಅದೇನು ತಪ್ಪದ? ಇವತ್ತ ಇವತ್ತು ನೀವು ಮುಂಜಾನೆ ಮಾತಾಡ್ತೀರಿ, ಬೆಳಗ್ಗೆ ಮುಂಜಾನೆ ಹೋಗಿ ಮಿನಿಸ್ಟರ್ ಮನೆಯಾಗಿರ್ತೀರಿ, ನೀವು ಎಮ್ ಎಲ್ ಎಗಳ ಮನೆಯಾಗಿರ್ತೀರಿ, ಎಲ್ಲರ ಮನೆಯಾಗಿ ಇರ್ತೀರಿ. ನಿಮ್ಮ ಹೋರಾಟ ಯಾವ ಲೆಕ್ಕಕ್ಕದ ಹೇಳ್ಕೊಂಡು ಬೇಕಾದ್ರೆ? ಇವತ್ತು ನೀವು ಹೋರಾಟ ಇದ್ದರೆ ಹೋರಾಟ ಮುಖಾಂತರ ಪಡಿಬೇಕು ಹೊರತು ನೀವು ಸುಮ್ಮನೆ ಇನ್ನೊಬ್ಬರ ಮನೆಗೆ ಹೋಗಿ ಬಾಕಲು ಹೋಗಿ ಸೇರಿಸಿ ಅವಮಾನ ಮಾಡ್ಬಾರ್ದು ಕೇಳಬೇಕು ಈ ಸಮಾಜಕ್ಕಾಗಿ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಮುಂದಿನ ದಿನಗಳಲ್ಲಿ ಲಚ್ಚಪ್ಪ ಜಮಾದಾರ್ ಕೋಲಿ ಸಮಾಜ ಹೋರಾಟ ಮಾಡ್ತಾನೆ ಇರ್ತಾರ. ಇವತ್ತು ರಾಜ್ಯ ಮಟ್ಟದ ಹೋರಾಟ ಮಾಡ್ತಾವ, ರಾಷ್ಟ್ರ ಮಟ್ಟದ ಹೋರಾಟ ಮಾಡ್ತೀವಿ. ಮುಂಬರುವ ದಿನಗಳಲ್ಲಿ ಜನ ಟೈಮ್ ತೊಗೊಂಡು ಕೇಸಿ, ಸಮಯ ತೊಗೊಂಡು ಕೇಸಿ, ಕಲ್ಯಾಣ ಕರ್ನಾಟಕದ ಎಲ್ಲ ಜನರ ವಿಶ್ವಾಸ ತೊಗೊಂಡು ಕೇಸಿ, ಎಲ್ಲ ಪಕ್ಷದ ವಿಶ್ವಾಸ ತೊಗೊಂಡು ಲಚ್ಚಪ್ಪ ಜಮಾದಾರ್ ಅವರು ಎಲ್ಲ ಸಮಾಜದ ವಿಶ್ವಾಸ ತೊಗೊಂಡು ಕೇಸಿ ಒಂದು ದೊಡ್ಡ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಲಚ್ಚಪ್ಪ ಜಮಾದಾರ್ ಸಮಾಜಕ್ಕಾಗ್ಯಾರ, ಇವತ್ತು ವಿಠ್ಠಲರು ಪಕ್ಕ ಅಭಿಮಾನಿಯಾರ. ಇವತ್ತು ಅವರು ಯಾರ್ದು ಐದು ಪೈಸೆ ತೊಗೊಂಬಲ್ಲಪ್ಪನೇ ಸ್ವಂತ ಖರ್ಚ, ಸ್ವಂತ ಹೊಲ ಬೆಳೆದಂಥ ರೊಕ್ಕ ತಂದು ಕೇಸಿ ಇವತ್ತು ಕೋಲಿ ಸಮಾಜ ಹೋರಾಟಕ್ಕೆ ಹಾಕುತ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಹುಬ್ಬಳ್ಳಿಯಲ್ಲಿ ಸ್ವಂತ ಕೇಸಿ ಅಲ್ಲಿ ಒಂದು ಲಕ್ಷ ರೂಪಾಯಿ ಲಚ್ಚಪ್ಪ ಜಮಾದಾರ್ ಕೈಲಿ ಕೊಟ್ಟಿದ್ದಾರೆ. ಆ ನಂತರ ಅಲ್ಲಿ ನಮ್ಮ ಎಮ್ ಎಲ್ ಸಿ ಆದಂಥ ತಿಪ್ಪಣ್ಣಪ್ಪ ಕಮಕನೂರು ಸಾಹೇಬರು ಬಂದರು. ಸುಮಾರು ಚಿಂಚೋಳಿಯಲ್ಲಿ ಮತ್ತು ಮೊದಲೇ ಲಚ್ಚಪ್ಪ ಜಮಾದಾರ್ ಹೋಗಿ ಕೇಸಿ ಆ ಮನೆ ಇಪ್ಪತ್ತಾರು ಸಾವಿರ ರೂಪಾಯಿ ಕೊಟ್ಟಿಗೆ ಸಂತ್ವಾನ ಹೇಳಿದಾರ. ಮೊನ್ನೆ ಒಂದೆರಡು ಮೂರು ನಾಲ್ಕು ತಿಂಗಳ ಹಿಂದೆ ಇಲ್ಲಿ ಹುಮನಾಬಾದಲ್ಲಿ ಹೋಗಿ ಕೇಸಿ ಅಲ್ಲಿ ಹೋಗಿ ಕೇಸಿ ಆ ಹುಡುಗಿ ಮನೆಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಕೇಸಿ ಸಾಂತ್ವನ ಹೇಳಿ ಬಂದಿದ್ದಾರೆ. ಇಂಥವೆಲ್ಲ ಕಿರಣಿದ ಇಂಥವೆಲ್ಲ ಅನೇಕ ಹೋರಾಟಗಳು ಮಾಡ್ತಾ ಇದ್ದಾರೆ ಬಂಧುಗಳೇ. ನಿಮಗೆ ಕಣ್ಣಿಗೆ ಕಾಣಲ್ಲೇನು? ನೀವು ಹೋರಾಟ ಮಾಡಿರಿ, ನೀವು ಹೋರಾಟ ಮಾಡಿ, ನಾವು ನಿಮಗೆ ಬೆಂಬಲ ಇದ್ದೀವಿ. ಅದು ಲಚ್ಚಪ್ಪ ಜಮಾದಾರ್ ಹೋರಾಟಕ್ಕೆ ನೀವು ಬ್ರೇಕ್ ಹಾಕ್ಲಾಕ ಹೋಲಾಕ ಹೋಗ್ಬೇಡ್ರಿ, ಅದು ಸಾಧ್ಯನೇ ಇಲ್ಲ. ಇವತ್ತು ಎಲ್ಲರೂ ಇವತ್ತೆಲ್ಲ ಪಕ್ಷದವರು ಇವತ್ತು ಲಚ್ಚಪ್ಪ ಜಮಾರನ್ನು ಲೈಕ್ ಮಾಡ್ತಾ ಇದ್ದಾರೆ. ಎಲ್ಲ ಪಕ್ಷದವರು ಇವತ್ತು ಹೋರಾಟದ ಬಗ್ಗೆ ನೀವು ಲಚ್ಚಪ್ಪ ಜಮಾದಾರ್ ಒಬ್ಬರೇ ಹೋರಾಟ ಮಾಡ್ಬೋದು, ಇವತ್ತು ಸಮಾಜಕ್ಕೆ ಏನಾರು ಕೊಡಿಸ್ಬೋದು ಅಂತ ಹೇಳಿ ಇವತ್ತು ಮಾತಾಡ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಕಾಂಗ್ರೆಸ್ದಾಗಿದ್ದವರು, ಇವತ್ತು ಬಿ ಜೆ ಪಿದಾಗಿದ್ದವರು, ಜೆ ಡಿ ಎಸ್ದಾಗಿದ್ದರು, ಮತ್ತು ಎಲ್ಲ ಸಮಾಜದವರು ಇವತ್ತು ಲಿಂಗಾಯತ ಸಮಾಜದವರು ಆಗ್ಬೋದು, ಇವತ್ತು ಡಿ ಎಸ್ ಎಸ್ ದವರು ಆಗ್ಬೋದು, ಇವತ್ತೆಲ್ಲ ಸಮಾಜದವ್ರು ಕೂಡ ಲಚ್ಚಪ್ಪ ಜಮಾದಾರ್ ಸರ್ವ ಸಮಾಜದವರಿಗೆ ಬ ಬ ತೆಕ್ಕಾಗಿ ತೊಗೊಂಡು ಕೇಸಿ, ಜೊತೆಯಲ್ಲಿ ತೊಗೊಂಡು ಕೇಸಿ ಲಚ್ಚಪ್ಪ ಜಮಾದಾರ್ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಇವತ್ತು ಕುರುಬ ಸಮಾಜದವ್ರಿಗೆ ಸುಧಾಕ ಜೊತೆಯಲ್ಲೂ ತೊಗೊಂಡು ಕೇಸಿ ಎಲ್ಲ ಸಮಾಜದಾಗ ಶೋಷಿತ ಜನರಿಗೆ ಯಾವಾಗ ಅನ್ಯಾಯ ಆಗ್ತದ ಅವಾಗ ಪ್ರತಿಭಟನೆ ಮಾಡಿ ನ್ಯಾಯ ಕೊಡಿಸೋರು ಮಾತ್ರ ವಿಠ್ಠಲರ ನಂತರ ಲಚ್ಚಪ್ಪ ಜಮಾದಾರರು ಒಬ್ಬರು ಯಾರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮುಂದೆ ನೀವು ಯಾರು ಈ ಅವಹೇಳನ ಮಾಡಕ್ಕೆ ಹೋಗಬೇಡ್ರಿ, ನಿಮ್ಮ ಬೆಂಬಲಿಗರಂತ ಯಾವುದೋ ಸುಳ್ಳು ಸುದ್ದಿ ಹಬ್ಸ್ಲಕ್ಕೆ ಹೋಗಬೇಡ್ರಿ, ಯಾರಿಗೆ ಫೇಸ್ಬುಕ್ ಮುಖಾಂತರ ವಾಟ್ಸಪ್ ಮುಖಾಂತರ ಕೊಡ್ಲಕ್ಕೆ ಹೋಗಬೇಡ್ರಿ. ಇದು ವೈಯಕ್ತಿಕ ಆತ. ಮುಂದೆ ನೀವೇನು ತಿಳ್ಕೊಂಡ್ರಿ, ಅವ್ರು ಯಾರ ನಮ್ಮ ಫೇಸ್ಬುಕ್ ಮುಖಾಂತರ ಲಚ್ಚಪ್ಪ ಜಮಾದಾರಲ್ಲಿ ಅವ್ರ ಟೀಮಿನ ಮುಖಾಂತರ ಅಲ್ಲಿ ಯಾರ ಅವಹೇಳನಕಾರಿಯಲ್ಲಿ ಹೇಳಿಕೆ ಕೊಟ್ಟರೆ ಅದು ವೈಯಕ್ತಿಕ ಆಗ್ತದ, ನೀವೇ ಕಾರಣ ಅಂತ ನಾವು ಮುಂದೆ ಬರೋಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ವೇಳೆ ನಮ್ಮ ಟೀಮ್ನಲ್ಲಿ ಯಾರು ನಿಮ್ಮ ಬಗ್ಗೆದಾಗ ಅವಹೇಳನಕಾರಿ ಕಟ್ ಸಣ್ಣ ಮನುಷ್ಯನಲ್ಲಿ ಮಾತಾಡಿದ್ರೆ ಕೂಡ ನಾವು ಅದಕ್ಕೆ ಜವಾಬ್ದಾರಿ ಇರ್ತೀವಿ. ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಮಂದಿಗೆ ನೀವು ಹೇಳ್ರಿ, ಯಾರ್ಯಾರು ಇವತ್ತು ಫೇಸ್ಬುಕ್ಕಿನಲ್ಲಿ ಯಾರ್ಯಾರು ಇವತ್ತು ವಿಡಿಯೋ ಮುಖಾಂತರ ಇವತ್ತು ಮಾತಾಡ್ಲಕತ್ತ ಲಚ್ಚಪ್ಪ ಜನರ ಬಗ್ಗೆದಾಗ ಅದು ಖಂಡನೆಯಾದ. ನೀವೆಲ್ಲರೂ ಅವ್ರಿಗೆ ಹೇಳಬೇಕು. ಒಂದು ಹೇಳಕ್ಕೆ ನೀವು ಹೇಳಿಲ್ಲಪ್ಪ ಅಂದ್ರೆ ಅವರು ಹೇಳಿದವ್ರಿಗೆ ನಾವು ವೈಯಕ್ತಿಕವಾಗಿ ತೊಗೋತೀವಿ ಮುಂದಿನ ದಿನ ಅಂತ ಹೇಳೋಕ್ಕೆ ನಾನು ಇಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತೇನೆ. ಅವರು ಕೋಲಿ ಸಮಾಜ ಮುಖಂಡರು ಅಂತ ಹೇಳ್ತಾರೆ, ಕೋಲಿ ಸಮಾಜ ಮುಖಂಡರು ಅಂತ ಹೇಳಿ ಕೇಸಿ ಕೋಲಿ ಸಮಾಜ ಜನರನ್ನು ಬಳಕೆ ಮಾಡ್ಕೇಸಿ ಬೇರೆ ಬೇರೆ ಆರ್ ಎಸ್ ಎಸ್ ಬಗ್ಗೆ ಆಗಲಿ ಬಿ ಜೆ ಪಿ ಬಗ್ಗೆ ಆಗಲಿ ಅವ್ರು ಮಾತಾಡ್ತಾ ಇದ್ದಾರೆ. ಇವತ್ತು ಕೋಲಿ ಸಮಾಜ ಬಗ್ಗೆ ಚಿಂತೆ ಮಾಡಿದ್ರೆ ಇವತ್ತು ಬಾಗವಾಡಿಯಲ್ಲಿ ಉರುಳು ಮಸು ಉಸುಕಿನ ಸಲುವಾಗಿ ಏನು ಹೋರಾಟ ಮಾಡಿದ್ರು, ಅವರು ರಾಜ್ಯಾಧ್ಯಕ್ಷರು ಕರ್ಕೊಂಡ್ಬಂದ ಕೇಸನ್ನು ಸಹ ಹೋರಾಟ ಮಾಡಕ್ಕೆ ತಯಾರು ಮಾಡಿದ್ರು. ಆ ಕಳಕಳಿ ಸಮಾಜ ಬಗ್ಗೆ ಐತಂದ್ರೆ ಅವ್ರು ಅವ್ರ ರಾಜ್ಯಾಧ್ಯಕ್ಷರಿಗೆ ಅವ್ರು ಬಿ ಜೆ ಪಿ ರಾಜ್ಯ ಮುಖಂಡರಿಗೆ ಕರ್ಸ್ಕೊಂಬಂದು ಇಲ್ಲಿ ಗುಲ್ಬರ್ದಾಗ ಕೋಲಿ ಸಮಾಜ ಬಗ್ಗೆ ಹೋರಾಟ ಮಾಡಲಿ. ಅವ್ರು S T file Bengaluru Gulbarga ಬೆಂಗಳೂರಿಂದ ಡೆಲ್ಲಿ ಕಳ್ಸ್ಲಕ್ಕೆ ಅವ್ರು ಹೋರಾಟ ಮಾಡಲಿ, ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಅವ್ರ ಬಳಿ ಹೋರಾಟ ಮನೋಭಾವನೆ ಅಲ್ಲ.
ಬೇರೆ ಸುಮ್ಮನೆ ಸುಳ್ಳು ಸುದ್ದಿ ಎಬ್ಸೋದು, ಬೇರೆ ಬೇರೆ ವಿಷಯ ತೊಗೊಂಡು ಕೇಸ್ ಹೋರಾಟ ಮಾಡ್ತಾರೆ, ಕೋಲಿ ಸಮಾಜರು ಉಪಯೋಗ ಮಾಡ್ತಾರೆ. ನಾವಂತ ಅಂತ ಹೋರಾಟ ಮಾಡಂಗಿಲ್ಲ, ಮಾಡಿಲ್ಲೂ ಇಲ್ಲ.